ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಯೆಟ್ ಅಗೇನ್ ಒಂದು ಸಕ್ಸಸ್ ಸ್ಟೋರಿ ಆಫ್ ಪಿಗ್ಮೆಂಟೇಷನು. ಇವತ್ತು ನಮ್ಮ ಸಬ್ಸ್ಕ್ರೈಬರ್ ಆದ ಉಮಾ ಹೆಗ್ಡೆ ಮ್ಯಾಮ್ ಅವ್ರದ್ದು ಫೀಡ್ಬ್ಯಾಕ್ ಇದೆ. ಅವರು ಪಿಗ್ಮೆಂಟೇಷನ್ ಯಾವ ರೀತಿ ವಾಸಿ ಮಾಡ್ಕೊಂಡಿದ್ದಾರೆ ಅನ್ನೋದು ಕಮ್ಯುನಿಟಿಗೂ ಹಾಕ್ತೀನಿ, ಸ್ಕ್ರೀನ್ಶಾಟು ಹಾಕ್ತೀನಿ, ಓಕೆನಾ? ಮತ್ತು ನೋಡಿ, ಎರಡು ರೀತಿ ನಾನು ಈಗಾಗಲೇ ಹೇಳಿದ್ದೀನಿ. ಕೆಲವ್ರಿಗೆ ಪಿಗ್ಮೆಂಟೇಷನ್ ಲೇಟಾಗಿ ವಾಸಿ ಆಗ್ತಿದೆ, ಕೆಲವ್ರಿಗೆ ಬೇಗ ವಾಸಿ ಆಗ್ತಿದೆ. ಸೊ ನಮ್ಮ ಚ ಸ್ಕಿನ್ ಮೇಲೆ ಎರಡು ರೀತಿಯಾದ ಪಿಗ್ಮೆಂಟೇಷನ್. ಒಂದು ಎಪಿಡರ್ಮಿಸ್ ಲೇಯರ್, ನಾನು ಈಗಾಗಲೇ ಹೇಳಿದ್ದೀನಿ. ಇದ್ರ ಮೇಲೆ ಇದ್ದೆ ಮುಖದ ಅಪ್ಪ ಪಾರ್ಟಲ್ಲಿದ್ದರೆ ಎಪಿಡರ್ಮಿಸ್, ಲೋವರ್ ಪಾರ್ಟಲ್ಲಿದ್ದರೆ ಡರ್ಮಿಸ್. ನಾನು ಫ್ರ್ಯಾಂಕಾಗಿ ಒಂದು ವಿಷಯ ಹೇಳ್ತೀನಿ ನೋಡಿ, ಎಪಿಡರ್ಮಿಸಲ್ಲಿದ್ದರೆ ನೀವು ವಾರಗಳು ಮತ್ತು ದಿನಗಳನ್ನ ಕೌಂಟ್ ಮಾಡ್ಬೋದು ಅದು ವಾಸಿ ಆಗೋದಕ್ಕೆ. ಬಟ್ ಡರ್ಮಿಸ್ ಲೆವೆಲಲ್ಲಿದ್ದರೆ ನಿಮಗೆ ಅದು ತಿಂಗಳುಗಳಾಗೋಗುತ್ತೆ, ಕೆಲವೊಂದು ಸಲ ವರ್ಷವೂ ಆಗುತ್ತೆ. ಸೊ ಸತತವಾಗಿ ಮಾಡಬೇಕು. ಈಗ ನೆಕ್ಸ್ಟು ಬಂದ್ಬಿಟ್ಟು ನಾನು ಕಣ್ಣು ಕೆಳಗೆ ಪಿಗ್ಮೆಂಟೇಷನ್ ಇರೋದು ವೀಡಿಯೋಸ್ ನೆಕ್ಸ್ಟ್ ಬರ್ತಾ ಇರುತ್ತೆ, ಓಕೆ. ಅದು ನಾ ಹೇಳ್ದಂಗೆ ಅದು ತುಂಬ ಸೆನ್ಸಿಟಿವ್ ಏರಿಯಾ ಅದು. ಸೊ ನಾವು ಯಾವುದೇ ಲೋಷನು ಅಥವಾ ಕ್ರೀಮ್ ಹಾಕಬೇಕಾದ್ರೆ ನಾವು ಯೋಚನೆ ಮಾಡಿ ಮಾ ಅದನ್ನು ಹಾಕಬೇಕಾಗತ್ತೆ. ಅದರಿಂದ ಏನು ಬೆನಿಫಿಟ್ಟು, ಅದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತಾ, ಅದರಲ್ಲೂ ಅಷ್ಟೇ ಅಲ್ಲ. ಆಮೇಲೆ ಅದು ಸ್ಕಿನ್ ಇವಾಗ ಪಿಗ್ಮೆಂಟೇಷನ್ ಬರೀ ಡ್ರೈ ಸ್ಕಿನ್ ಅವ್ರಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆಯಿಲಿ ಇದೆ, ಮಿಕ್ಸ್ಡ್ ಇದೆ, ಕಾಂಬಿನೇಷನ್ ಇದೆ, ಸೆನ್ಸಿಟಿವ್ ಅವ್ರಿಗೂ ಇದೆ. ಮತ್ತು ಇನ್ನೊಬ್ಬರು ಮ್ಯಾಮ್ ಹೇಳ್ತಾಯಿದ್ರು, ನನಗೆ ಸುಮಾರಷ್ಟು ದಿನ ಅದು ಇದಾಗ್ತಿರಲಿಲ್ಲ, ಬಟ್ ಈಗ ಫಿಫ್ಟಿ ಪರ್ಸೆಂಟ್ ಅಷ್ಟು ವಾಸಿ ಆಗ್ತಿದೆ ಅಂತ. ಅದನ್ನೇ ಹೇಳಿದ್ದು ನಾನು, ಎಪಿಡರ್ಮಿಸಲ್ಲಿ ಪಿಗ್ಮೆಂಟೇಷನ್ ನೋಡ್ಕೊಳ್ಳಿ, ಡರ್ಮಿಸಲ್ಲಿ ಪಿಗ್ಮೆಂಟೇಷನ್ ನೋಡ್ಕೊಳ್ಳಿ, ನಿಮ್ಗೆ ಯಾವ ಭಾಗದಲ್ಲಿ ಪಿಗ್ಮೆಂಟೇಷನ್ ಇದೆ ನಂಬರ್ ಒನ್. ಆಮೇಲೆ ಅದು ನೋಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಸ್ಕಿನ್ಗೆ ಅದು ಸೂಟ್ ಆಗಬೇಕು. ಇವಾಗ ನಾನು ತಾವರೆ ಹೂವಿನ ಪುಡಿ ಹಾಕಿದ್ದೀನಿ, ಅದು ಎಲ್ಲರಿಗೂ ಸೂಟ್ ಆಗಬೇಕು ಅಂತ ಇಲ್ಲ ಅಲ್ವಾ? ಸೊ ಕೆಲವೊಂದು ನಿಮಗೆ ಸೂಟ್ ಆಗೋದು ನನಗೆ ಸೂಟ್ ಆಗೋಲ್ಲ ಪ್ರಾಡಕ್ಟ್ಸು. ಸೊ ಇದೆಲ್ಲ ನೋಡಿಕೊಂಡು ಇವತ್ತಿನ ರೆಮಿಡಿ ತಂದಿದ್ದೀನಿ. ಮತ್ತು ಇನ್ನೊಬ್ಬರು ಬ ಬ್ರೈಡಲ್ದು ಇದು ಕೇಳ್ತಿದ್ರು, ಅದನ್ನು ಡೆಫಿನೆಟಾಗಿ ವೀಡಿಯೋಸ್ ಬರುತ್ತೆ ಬ್ರೈಡಲ್ದು. ಮತ್ತು ನಿಮಗೆ ಮ್ಯಾಮ್ ನಾನು ಮರ್ತೋದೆ ನಿಮ್ಮ ಹೆಸರು, ನಿಮ್ಗೇನಾದ್ರು ಗೋಲ್ಡನ್ದು ಪ್ಯಾಕ್ ಅಂದರೆ ಫೇಸ್ ಪ್ಯಾಕ್ ಥರ ನೀವೇನಾದ್ರು ಅಂದರೆ ನೀವು ಕೇಳಿದಿಲ್ಲ ಬ್ರೈಡಲ್ ಇದು ಅಂತ, ಅಕಸ್ಮಾತ್ ನಿಮ್ಮ ಮನೇಲಿ ಮದುವೆ ಇತ್ತು ಅಂದರೆ ಹೇಳಿ, ಕೆಲವೊಂದು ಪ್ರಾಡಕ್ಟ್ ಹೇಳ್ತೀನಿ, ನೀವು ಬೈ ಮಾಡಿ ಅದನ್ನು ರೆಗ್ಯುಲರಾಗಿ ಯೂಸ್ ಮಾಡಿ. ಲೈಕ್ ಒಂದು ಟೆನ್ ಡೇಸ್ ಇದೆ ಮದುವೆಗೆ ಮುಂಚೆ ಅಂದಾಗ ಅದನ್ನು ಯೂಸ್ ಮಾಡಿ, ತುಂಬ ಇದಿದೆ. ಬಟ್ ಅದು ಪ್ಯಾಚ್ ಟೆಸ್ಟ್ ಆಗಬೇಕು, ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕಾಗತ್ತೆ ನೀವು, ಓಕೆನಾ? ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ನೋಡೋಣ ಬನ್ನಿ. ಕಮ್ಯುನಿಟಿ ಪೋಸ್ಟಲ್ಲಿ ಉಮಾ ಹೆಗ್ಡೆ ಮ್ಯಾಮ್ ಹಾಕ್ತೀನಿ. ನನಗೆ ಇನ್ನೊಂದು ಖುಷಿ ಏನು ಅಂದರೆ, ಉಮಾ ಹೆಗ್ಡೆ ಮ್ಯಾಮ್ ನನಗೆ ಕಮೆಂಟ್ಸ್ ಹಾಕಿದ್ದಾರೆ, ನಾನು ಅದನ್ನು ನೋಡಿರಲಿಲ್ಲ, ಆಯಿತಾ, ಸ್ವಲ್ಪ ಬ್ಯುಸಿ ಇದ್ದೆ. ಅವ್ರ ಕಮೆಂಟ್ಸ್ ಕೆಳಗಡೆ ಸುಮಾರು ಜನ ಅವ್ರ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. Thank you so much. ಆ ಥರ ಮಾಡಿ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳಿ, ನಂಗೆ ಸಂತೋಷ ಆಯಿತು. ಸೊ ಅದು ಅದರದ್ದು ಸ್ಕ್ರೀನ್ಶಾಟು ಹಾಕ್ತೀನಿ, ಎರಡು ಪೇಜ್ ಬರುತ್ತೆ ನೋಡಿ. ಅದು ಅವರು ಇದ್ರ ಕೆಳಗಡೆ ಕೆಲವರು ಅವ್ರನ್ನೇ ಕೇಳಿದ್ದಾರೆ ಪ್ರಶ್ನೆ, ಹೆಂಗೆ ವಾಸಿ ಆಯಿತು, ಯಾವ ರೀತಿ ವಾಸಿ ಆಯಿತು. ನನಗೆ ತುಂಬ ಸಂತೋಷ ಆಯಿತು, ಅವರು ಎಲ್ಲರಿಗೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅದನ್ನು, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ನೋಡೋಣ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ.
ಚಿಟಿಕೆಯಷ್ಟು ಅರಿಶಿನ ಹಾಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ವೈಟ್ ಟರ್ಮರಿಕ್ ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಚಮಚ. ಯಾವಾಗಲೂ ಅಷ್ಟೇ ಕಸ್ತೂರಿ ಅರಿಶಿನ ಯಾವುದೇ ನಾನು ಹೇಳ್ತಿರೋ ಬ್ರ್ಯಾಂಡಲ್ಲಿ ನೀವು ತೊಗೊಂಡ್ರೆ ಅದರದ್ದು ಪ್ರಮಾಣ ಆದಷ್ಟು ಕಮ್ಮಿ ಇರಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಮುಖ ಸ್ಟ್ರೈನ್ ಆಗುತ್ತೆ, ಓಕೆನಾ? ಇವತ್ತು ಯೆಟ್ ಅಗೇನ್ ಸಕ್ಸಸ್ ಸ್ಟೋರಿ ತರ್ತಾ ಇದ್ದೀನಿ ಉಮಾ ಹೆಗ್ಡೆ ಮ್ಯಾಮ್ ಅವ್ರದ್ದು. ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ನೋಡಿ, ಇಲ್ಲಿ ಮುಲ್ತಾನಿ ಮಿಟ್ಟಿ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಚಮಚದಿಂದ ಅರ್ಧ ಚಮಚದಷ್ಟು ಲೋಟಸ್ ಹಾಕ್ತಾಯಿದ್ದೀನಿ. ಈಗಾಗಲೇ ನಾನು ಲೋಟಸ್ದು ನಿಮಗೆ ಶೇರ್ ಮಾಡಿದ್ದೆ ಅಲ್ವಾ, ಮತ್ತೆ ಇವತ್ತು ಲಿಂಕನ್ನ ಪಿನ್ ಮಾಡ್ತೀನಿ ನೋಡಿ, ಲಿಂಕ್ನ ಪಿನ್ ಮಾಡ್ತೀನಿ ನಾನು. ಫೈನ್. ಲೋಟಸ್ ಪೌಡ್ರು ಸೇಮ್ ನಮ್ಮ ಆಯುರ್ವೇದ ಅವ್ರದ್ದೇ. ಇಷ್ಟಕ್ಕೆ ನಾನು ಇದ್ರ ಜೊತೆ ಆಲಮ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಯಾರ್ಯಾರು ಮಾಡ್ಬೋದು? ಆ್ಯಕ್ಟಿವ್ ಪಿಂಪಲ್ಸ್ ನೋಡಿ, ಇದು ಶುದ್ಧೀಕರಣ ಮಾಡಿ ಎತ್ತಿಟ್ಕೊಂಡಿರೋ ಅವು ತವದ ಮೇಲೆ ಶುದ್ಧೀಕರಣ ಮಾಡಿ ಕುಟ್ಟಿ ಪುಡಿ ಮಾಡಿರೋ ಹುರುಳಿಕಲ್ಲು ಸ್ವಲ್ಪ ಎರಡು ಚಿಟಿಕೆ ಹಾಕ್ತೀನಿ. ಪ್ಲಸ್ ಇವತ್ತು ಕೆಲವೊಂದು ಕಮೆಂಟ್ಸ್ಗೆ ಉತ್ತರ ಕೊಟ್ಬಿಡ್ತೀನಿ, ವೀಡಿಯೋ ಮಾಡ್ತಾನೆ. ನನಗೆ ಅವ್ರ ಹೆಸರು ನೆನಪಿಲ್ಲ, ಅವ್ರು ಕೇಳ್ತಿದ್ರು ಆಲಮ್ನ ಎಷ್ಟು ದಿನ ಯೂಸ್ ಮಾಡ್ಬೋದು ಅಂತ. ನೋಡಿ, ಡ್ರೈ ಸ್ಕಿನ್ ಇರೋರು ವಾರಕ್ಕೆ ಎರಡು ದಿನ ಯೂಸ್ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿಕೊಂಡು, ಯಾಕಂದರೆ ಸ್ಕಿನ್ನ ಸ್ವಲ್ಪ ಡ್ರೈ ಮಾಡುತ್ತೆ ಕ್ಲಾರಿಟಿ ಜೊತೆ. ಅಂದರೆ ಇವಾಗ ನೀವು ಸೋಮವಾರ ಮತ್ತು ಭಾನುವಾರ, ಈ ಸೋಮವಾರ ಅಥವಾ ಕಮಿಂಗ್ ಸ್ಯಾಟರ್ಡೆ ಹಂಗೆ ಮಾಡ್ಕೊಳ್ಳಿ, ಮಂಡೇ ಸ್ಯಾಟರ್ಡೆ ಹಾಗೆ. ಇವಾಗ ಡ್ರೈ ಇದು ಆಯಿಲಿ ಸ್ಕಿನ್ ಇರೋರಿಗೆ ಫುಲ್ ಪಿಂಪಲ್ಸ್ನ ಕ್ಲಿಯರ್ ಮಾಡಿಬಿಡುತ್ತೆ, ಮಾರ್ಕ್ಸ್ನು ತೆಗೆಯುತ್ತೆ. ಬಟ್ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿ ಪಾಸ್ ಆಗಬೇಕು ಆಲಮು. ಅದು ಏನು ಅಂದರೆ ಆಯಿಲಿ ಸ್ಕಿನ್ ಇರೋರಿಗೆ ಸ್ವಲ್ಪ ಆಯಿಲ್ನೆಸ್ನ ಕಮ್ಮಿ ಮಾಡುತ್ತೆ, ಆಯಿತಾ? ನಾರ್ಮಲ್ ಸ್ಕಿನ್ ಅವ್ರಿಗೆ ಇದು ಮಾಡುತ್ತೆ. ಇವಾಗ ಪಿಗ್ಮೆಂಟೇಷನ್ ಸ್ಕಿನ್ ತೊಗೊಂಬಂದರೆ ಡ್ರೈ ಮತ್ತು ಆಯಿಲಿ ನಾನು ಹೇಳಿದ್ದೀನಿ ಬೇಸಿಕ್ ಏನು ಅಂತ, ಅದನ್ನು ನೀವು ನೋಡ್ಕೊಳ್ಳಿ. ಪಿಗ್ಮೆಂಟೇಷನ್ ಡ್ರೈ ಅವ್ರಿಗಿದ್ರೆ ಹೇಗೆ ಅಂತ ವಾರಕ್ಕೆ ಎರಡು ದಿನ, ಪಿಗ್ಮೆಂಟೇಷನ್ ಆಯಿಲ್ ಇದ್ದರೆ ವಾರಕ್ಕೆ ಮೂರು ದಿನ, ಪಸ್ ಫಾರ್ಮೇಷನ್ ಇರೋರು ಅವಾಯ್ಡ್ ಮಾಡಿ ಇದನ್ನು, ಆಯಿತಾ? ಬಂಗಿರೋರು ಯೂಸ್ ಮಾಡ್ಬೋದು ಆಲಮ್ನ. ಶುದ್ಧೀಕರಣ ಮಾಡಿ ಕುಟ್ಟಿ ಪುಡಿ ಮಾಡಿ ತವದ ಮೇಲೆ ಹುರಿದು ಎತ್ತಿಟ್ಕೊಳ್ಬೇಕು ಒಂದು ಬಾಕ್ಸಲ್ಲಿ. ನೀವು ಆರು ತಿಂಗಳು, ವರ್ಷ, ಎರಡು ವರ್ಷ, ನಾಲ್ಕು ವರ್ಷ ಇರುತ್ತೆ, ಏನೂ ಆಗಲ್ಲ, ಓಕೆನಾ? ಈಗ ನಮ್ಮ ಆಯುರ್ವೇದ ಅವ್ರದ್ದೇ ಬ ಇದು ಸಿಗ್ತಿದೆ ನೋಡಿ. ನಾನು ನೆಕ್ಸ್ಟ್ ಟೈಮ್ ತರಿಸಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಇನ್ನೊಂದು ಈ ಅಲೋವೆರಾ ಜೆಲ್ ಬೈ ಮಾಡಬೇಕು ಅಂತಿದ್ರು, ಇದನ್ನು ಬೈ ಮಾಡಿ. ತುಂಬ ಟ್ರಾನ್ಸ್ಪರೆಂಟ್ ಆಗಿದೆ, ತುಂಬ ಟ್ರಾನ್ಸ್ಪರೆಂಟು ನೋಡಿ. ಸರಿ, ಒಂದು ನಿಮಿಷ ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಈಗ ಇದ್ರದ್ದೇ ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಸೊ ಒಂದು ಸಲ ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ ಯಾವ ರೀತಿ ಬರುತ್ತೆ ಅಂತ ನೋಡಿ, ಶೈನಿಂಗು ತುಂಬ ಚೆನ್ನಾಗಿದೆ. ಬೈ ಮಾಡಿದ್ದೀರ ಬೈ ಮಾಡಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು ನೋಡಿ. ಓಕೆ, ಇದು ಉತ್ತರ ಕೊಟ್ಟಿದ್ದೀನಿ. ಮತ್ತು ಕೆಲವರು ಲಿಂಕ್ ಕೇಳ್ತಿದ್ದೀರಾ ಮ್ಯಾಮ್, ಪ್ರತಿಯೊಂದು ವೀಡಿಯೋ ಕೆಳಗಡೆ ನಾನು ಓನರ್ದು ಡೈರೆಕ್ಟ್ ನೀವು ಮ್ಯಾನುಫ್ಯಾಕ್ಚರರ್ ಯಾರ್ಯಾರಿದ್ದಾರೆ ಪ್ರಾಡಕ್ಟ್ಸ್ದು ಅವ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಬೈ ಮಾಡಿ, ಓಕೆನಾ? ಬನ್ನಿ, ಇದಕ್ಕೆ ಮೊಸರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ಒಂದು ಅರ್ಧ ಚಮಚದಷ್ಟು ತಣ್ಣಕ್ಕಿರೋ ಮೊಸರು ಹಾಕ್ಕೊಳ್ತೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು, ಅರ್ಧದಿಂದ ಒಂದು ಚಮಚ ಆಗುತ್ತೆ.
ಫ್ರೆಂಡ್ಸ್ ನೋಡಿ, ಸುಮಾರು ಒಂದು ಅರ್ಧ ಚಮಚದಿಂದ ಒಂದು ಚಮಚದಷ್ಟು ನಾನು ಮೊಸರು ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಆದಷ್ಟು ಫ್ರಿಜ್ಜಲ್ಲಿರೋ ಮೊಸರು ತೊಗೋಣ, ಯಾಕಂದರೆ ಫ್ರಿಜ್ಜಲ್ಲಿರೋ ಮೊಸರು ಯೂಸ್ ಮಾಡೋದ್ರಿಂದ ಬ್ಲಡ್ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ ಮತ್ತು ಗ್ಲೋ ಬರುತ್ತೆ. ಓಕೆ, ಸ್ಕಿನ್ನು ಏನಂತೀವಿ ಸ್ಮೂತ್ ಆ್ಯಂಡ್ ಶೈನಿಂಗ್ ಆಗುತ್ತೆ. ಸೊ ಇದಕ್ಕೆ ನಾನು ಇನ್ನೂ ಒಂದು ಸ್ವಲ್ಪ ಮೊಸರು, ಆಲ್ಮೋಸ್ಟ್ ಒಂದು ಒಂದೂವರೆ ಚಮಚ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದೂವರೆ ಚಮಚದಷ್ಟು ಮೊಸರು ಹಾಕಿದ್ದೀನಿ ನಾನು. ಓಕೆ, ಯಾರ್ಯಾರಿಗೆ ಮೊಸರು ಆಗಲ್ವೋ ಅವರು ರೋಸ್ ವಾಟ್ರ್ ಯೂಸ್ ಮಾಡಿ, ಪ್ಲೇನ್ ವಾಟ್ರ್ ಬೇಡ. ಇದರಲ್ಲಿ ತಾವರೆ ಹೂವಿನ ಪುಡಿ ಇದೆ, ಮುಲ್ತಾನಿ ಮಿಟ್ಟಿದೆ, ವೈಟ್ ಟರ್ಮರಿಕ್ ಇದೆ, ಕಸ್ತೂರಿ ಅರಿಶಿನ ಇದೆ. ಇವತ್ತು ನಾನು ತೋರಿಸಿರೋ ಈ ರೆಮಿಡಿ ಬಂದ್ಬಿಟ್ಟು ಬ್ರೈಡಲ್ ಯಾರ್ಗ ನಿನ್ನೆ ಒಂದು ಕಮೆಂಟ್ ಬಂದಿತ್ತು, ಮ್ಯಾಮ್ ಮ್ಯಾಮ್ ಹೆಸರು ಮರ್ತೋದೆ ನಾನು, ಸ್ಕಿನ್ ಪಾಲಿಷಿಂಗ್ ಕೇಳ್ತಾಯಿದ್ರು. ಸ್ಕಿನ್ ಪಾಲಿಷಿಂಗ್ ಆದರೂ ಇದು ಯೂಸ್ ಮಾಡ್ಬೋದು. ಸ್ಕಿನ್ ಪಾಲಿಷಿಂಗಲ್ಲಿ ನಮಗೆ ವೆರೈಟಿ ಬರುತ್ತೆ ಪೌಡರ್ಸ್. ನಾನೊಂದು ವೀಡಿಯೋನೂ ಮಾಡಿದ್ದೆ ಪೌಡರ್ಸ್ದು. ನೆಕ್ಸ್ಟು ಟ್ರೆಡಿಷ್ನಲ್ ಆಗಿ ಬ್ರೈಡಲ್ ಪೌಡರ್ಸ್ ಹೆಂಗೆ ಬರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಬಂದ್ಬಿಟ್ಟು ನಾರ್ಮಲ್ ಆಗಿ ಪ್ರತಿಯೊಬ್ಬರು ಯೂಸ್ ಮಾಡೋಂಥ ಪೌಡರು. ಇದರಲ್ಲೂ ನಿಮಗೆ ಸ್ಕಿನ್ ಗ್ಲೋ ಆಗುತ್ತೆ. ನಾನು ಏನು ಈ ಪ್ಯಾಕ್ ಇದೆಲ್ಲ ಪೌಡರ್ಸ್ನ ಮಿಕ್ಸ್ ಮಾಡಿಬಿಟ್ಟು ಬೇಕಿದ್ದರೆ ಹೇಳಿ ಮೆಜರ್ಮೆಂಟ್ ಕೊಡ್ತೀನಿ ನಾನು. ಮಿಕ್ಸ್ ಮಾಡಿ ನೀವು ಡೈಲಿ ಇದನ್ನು ಫೇಸ್ ಪ್ಯಾಕಾಗಿ ಯೂಸ್ ಮಾಡ್ಬೋದು. ಬಟ್ ಮೊಸರು ಯೂಸ್ ಮಾಡಬೇಕು. ಮೊಸರು ಆಗಲಿಲ್ಲ ಅಂದರೆ ನೀವು ರೋಸ್ ವಾಟ್ರ್. ನೋಡಿ ಈ ಕನ್ಸಿಸ್ಟೆನ್ಸಿ. ಬನ್ನಿ ಇವತ್ತಿನ ವೀಡಿಯೋ. ಇದ್ರ ಜೊತೆಗೆ ಅಲೋವೆರಾ ಜೆಲ್ಲು ಬೇಕು ನಮಗೆ. ಪ್ಯಾಕು ಇದು. ಸೊ ನಾನು ಹೇಳೋದು ನೋಡಿ, ಅಲೋವೆರಾ ಜೆಲ್ ಈ ಥರ ಟ್ರಾನ್ಸ್ಪರೆಂಟ್ ಆಗಿದೆ, ತುಂಬ ಪ್ಯೂರ್ ಆಗಿದೆ ಅಂತ ಅರ್ಥ. ಯಾವುದೇ ಕಾರಣಕ್ಕೂ ಸೆಂಟೆಡ್ ತೊಗೊಳ್ಬೇಡಿ. ನಾನು ಆಯುರ್ವೇದ ಅವ್ರದ್ದೇ ತಗೊಳ್ಳಿ ಅಂತ ಹೇಳ್ತಿಲ್ಲ, ನಿಮ್ಗೆ ಎಲ್ಲಿ ಕಂಫರ್ಟಬಲೋ ಅಲ್ಲಿ ತಗೊಳ್ಳಿ, ಓಕೆನಾ? ಬಟ್ ತುಂಬ ಟ್ರಾನ್ಸ್ಪರೆಂಟಾಗಿ ತುಂಬ ಕ್ಲಾರಿಟಿ ಇದೆ ಈ ಅಲೋವೆರಾ ಜೆಲ್ಲು. ಆಮೇಲೆ ಇದು ಆಲಮ್ದು ಬಗ್ಗೆ ಹೇಳ್ತಿದ್ರಿ, ನಾನು ಈಗಾಗಲೇ ಹೇಳಿದ್ದೀನಿ. ಆಲಮ್ಮು ಡ್ರೈ ಸ್ಕಿನ್ ಇದ್ದವ್ರಿಗೆ ವಾರಕ್ಕೆ ಎರಡು ದಿನ, Monday and Saturday, okay, patch test ಆಗಬೇಕು. ಶುದ್ಧೀಕರಣ ಆಗಿ ಡಬ್ಬದಲ್ಲಿ ಸ್ಟೋರ್ ಮಾಡಿ ಎರಡು ಮೂರು ವರ್ಷವೂ ಇರುತ್ತೆ, ನಾಲ್ಕೈದು ವರ್ಷವೂ ಇರುತ್ತೆ, ಎಂಥದ್ದು ಆಗಲ್ಲ ಅದು, ಓಕೆನಾ? ಮತ್ತು ನಮ್ಮ ಇದು ಏನಪ್ಪ ಆಲಮ್ಮು ಡ್ರೈ ಸ್ಕಿನ್ ಇರೋರಿಗೆ ವಾರಕ್ಕೆ ಎರಡು ದಿನ, ಆಯಿಲಿ ಸ್ಕಿನ್ ಇರೋರಿಗೆ ವಾರಕ್ಕೆ ಮೂರು ದಿನ. ಪಿಗ್ಮೆಂಟೇಷನ್ ಹೋಗುತ್ತೆ, ಡಾರ್ಕ್ ಕಾಂಪ್ಲೆಕ್ಷನ್ನು ಇದಾಗುತ್ತೆ, ಸ್ಕಿನ್ನು ಆ ಕಲ್ಲಷ್ಟೇ ಪಳಪಳ ಅಂತ ಹೊಳೆಯುತ್ತೆ, ಮತ್ತು ಪಿಂಪಲ್ಸ್ ಮಾರ್ಕ್ ಹೋಗುತ್ತೆ, ಆ್ಯಕ್ನಿ ಮಾರ್ಕ್ಸ್ ಹೋಗುತ್ತೆ ಅದರಿಂದ. ಬಟ್ ಎಲ್ಲ ಒಂದೇ ದಿನದಲ್ಲಿ ಆಗುತ್ತೆ ಅಂತ ಮಾತ್ರ ಕೇಳಬೇಡಿ, ಅದು ಟೈಮ್ ತೊಗೊಳುತ್ತೆ. ಸೊ ಇವಾಗ ನಾನು ಅಲೋವೆರಾ ಜೆಲ್ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ ಸ್ಕಿನ್ನ. ಯಾರ್ಯಾರು ಅಲೋವೆರಾ ಜೆಲ್ ಹಾಕಲ್ವೋ ಅಂಥವ್ರು ಹಸಿ ಹಾಲಲ್ಲಿ ಕಾಟನ್ನ ಡಿಪ್ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ, ಓಕೆ. ಮತ್ತು ಯಾರ್ಯಾರು ಮೊಸರಲ್ಲಿ ನಾನು ಕಲಸಿದ್ದೀನಲ್ಲ, ಯಾರ್ಯಾರಿಗೆ ಮೊಸರಾಗಲ್ವೋ ಅವರು ಹಸಿ ಹಾಲು ಹಾಕ್ಕೊಳ್ಳಿ ಅಥವಾ ರೋಸ್ ವಾಟ್ರ್ ಹಾಕ್ಕೊಳ್ಳಿ, ನೀರು ಮಾತ್ರ ಬೇಡ. ನಾನು ಇದು ಎಷ್ಟು ಪ್ಯೂರ್ ಆಗಿದೆ ಅನ್ನೋದಕ್ಕೆ ನಿಮ್ಗೆ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ.
ಮೊನ್ನೆ ನಾನು ಇದು ಹಾಕಿದ್ನಲ್ಲ ಹೇರ್ ಪ್ಯಾಕ್ದು ಹೇರ್ ಡೈದು, ಹ್ಞೂ ಆ್ಯಕ್ಚುಲಿ ಅದರಲ್ಲಿ ಒಂದು ಇನ್ನೊಂದು ಸ್ಟೆಪ್ ಇದೆ. ಅಂದರೆ ಹೇರ್ ಡೈ ಹಾಕಿ ಟೂ ಡೇಸ್ ಆದಮೇಲೆ ಒಂದು ಸ್ಟೆಪ್ ಮಾಡಬೇಕಾಗತ್ತೆ, ಅದನ್ನು ವೀಡಿಯೋ ತರ್ತೀನಿ ನಾನು. ನೋಡಿ, ಇದೊಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿದ್ದೀನಿ. ಪ್ಯಾಕ್ ಈ ಥರ ಇರಬೇಕು. ಓಕೆ, ಮತ್ತು ನೋಡಿ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ, ಅಂಡರ್ I circle ಅಂತ ಡಾರ್ಕ್ ಸರ್ಕಲ್ಸ್ ಅವರು ಅಷ್ಟೇ, ಅವರು ಮಾಡ್ಕೊಳ್ಬೋದು. ಚೆನ್ನಾಗಿ ಇನ್ಫ್ಯೂಸ್ ಮಾಡ್ಕೊಳ್ಳಿ ಇದನ್ನು. ನಿಮ್ಗಿಲ್ಲೇ ಗ್ಲೋ ಬಂದುಬಿಡಬೇಕು. ಪಿಂಪಲ್ಸ್ ಆ್ಯಕ್ಟಿವ್ ಇರೋರು ಮಾಡ್ಕೊಂಬೇಡಿ, ಪಿಂಪಲ್ಸ್ ಮಾರ್ಕ್ ಇರೋರು ಮಾಡ್ಕೊಳ್ಳಿ. ಆ್ಯಕ್ಟಿವ್ ಅಂದರೆ ಫಸ್ಟ್ ಫಾರ್ಮೇಷನ್ ಇರೋರು. ನಾನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅನ್ನೋದನ್ನ ಏಳು ದಿನವೂ ಸತತವಾಗಿ ಮಾಡಬೇಕು. ಓಕೆನಾ? ಆ ಸೆನ್ಸಲ್ಲಿ ನಾನು ಹೇಳಿದೆ. ಯಾರೋ ಒಬ್ರು ಕೇಳಿದ್ರು, ಗ್ಲೋ ನೋಡಿ. ಆಲಮ್ ಹಾಕೋದು ನಾ ಹೇಳಿದ್ದೀನಿ, ಅದು ಸ್ಕಿನ್ ಕಲರ್ಗೆ. ಆಮೇಲೆ ಪ್ರಮಾಣ ನೋಡ್ಕೊಳ್ಳಿ ಫ್ರೆಂಡ್ಸ್, ಪ್ರಮಾಣ ಕಮ್ಮಿ ಇರಬೇಕು, ಶುದ್ಧೀಕರಣ ಆಗಿರಲೇಬೇಕು. ಇದು ತಿಕ್ ಪ್ಯಾಕಾಗೆ ಹಾಕ್ತಾಯಿದ್ದೀನಿ. ಮೊಸರು ಫ್ರಿಜ್ಜಲ್ಲಿ ಇಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ. ಪ್ರತಿಯೊಂದೂ ಇಲ್ಲಿ ಇರೋ ಪ್ರತಿಯೊಂದೂ ನೀವು ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಫೈನ್. ನಾ ಹೇಳ್ದಂಗೆ ಈ ಪೌಡರ್ಸ್ನೆಲ್ಲ ಮಿಕ್ಸ್ ಮಾಡಿ ಇಡ್ಬೋದು, ಎಕ್ಸೆಪ್ಟ್ ಆಲಮ್. ಎಕ್ಸೆಪ್ಟ್ ಆಲಮ್ ನೀವೆಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮುಲ್ತಾನಿ ಮಿಟ್ಟಿ ಆಗಿರ್ಬೋದು, ನಮ್ಮ ಕಸ್ತೂರಿ ಅರಿಶಿನ, ನಾ ಹೇಳ್ದಂಗೆ ಕಸ್ತೂರಿ ಅರಿಶಿನ ಸ್ವಲ್ಪ ಹಾಕಬೇಕು. ಮತ್ತು ಇದು ನೋಡಿ, ನಮ್ಮ ವನಶ್ರೀ ಅವ್ರ ಕಸ್ತೂರಿ ಅರಿಶಿನ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಚಿಟಿಕೆ ಹಾಕಿರಬೇಕು. ಚಿಟಿಕೆ ಕ್ಲಿಯರ್ ಆಗಿದೆ ನೋಡಿ, ಕ್ರಿಸ್ಟಲ್ ಕ್ಲಿಯರ್ ಅಂತೀವಲ್ಲ ಆ ಥರ ಇದೆ ಪ್ಯಾಕ್ ಇವ್ರದ್ದು ಅಲೋವೆರಾ ಜೆಲ್. ಎಟ್ಟಾಗೆ ನಮ್ಮ ಆಯುರ್ವೇದ ಅವ್ರದ್ದೇ. ಮತ್ತು ಅವರು ವಾಟ್ಸಪ್ ಲಿಂಕ್ನ ಪಾ ಇದು ಮಾಡಿರ್ತೀನಿ, ಪಿನ್ ಮಾಡಿರ್ತೀನಿ. ಯಾರೂ ಕಾಲ್ ಮಾಡಬೇಡಿ ಅವ್ರಿಗೆ. ಸುಮಾರು ಜನ ಕಾಲ್ ಮಾಡ್ತಿದ್ದೀವಿ, ರಿಸೀವ್ ಮಾಡ್ತೀರ ಅಂತಾರೆ. ಕಾಲ್ ಮಾಡಬೇಡಿ, ಮೆಸೇಜ್ ಮಾಡಿ, ಅವ್ರು ರಿಪ್ಲೈ ಮಾಡ್ತಾರೆ. ಓಕೆನಾ? ಸೊ ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್ ನೋಡಿ, eight to ten minutes. Actually ನಾನು ತಿಕ್ಕ ಪ್ಯಾಕ್ ಹಾಕಿದ್ದೀನಿ, ಸೊ ಅಷ್ಟೇ ಸಾಕು. ಏಯ್ಟ್ ಟು ಟೆನ್ ಮಿನಿಟ್ಸ್ ಒಳಗೆ ಪ್ಯಾಕ್ನ ತೆಗೀರಿ, ಜಾಸ್ತಿ ಹೊತ್ತು ಬಿಡಬೇಡಿ ಪ್ಯಾಕ್ನ. ಗ್ಲೋ ನೋಡಿ. ಸೊ ನಾನು ಮತ್ತೆ ಹೇಳ್ತಿದ್ದೀನಿ, ಆಲಮ್ ನಿಮಗೆ ಸೂಟ್ ಆದರೆ ಮಾತ್ರ ಹಾಕಿ, ಇಲ್ಲಾಂದರೆ ಯೂಸ್ ಮಾಡಬೇಡಿ. ಆಮೇಲೆ ಶುದ್ಧೀಕರಣ ಮಾಡದೆ ಯೂಸ್ ಮಾಡಬೇಡಿ. ನೋಡಿ, ಸ್ಕಿನ್ ಕಾಂಪ್ಲೆಕ್ಷನು ಚೇಂಜ್ ಆಗುತ್ತೆ. ಪಿಗ್ಮೆಂಟೇಷನು ನಿಮಗೆ ಯಾವ್ದ್ಯಾವುದು ಸೂಟ್ ಆಗಿದೆಯೋ ಪ್ರಾಡಕ್ಟ್ಸು ಇದು ಡೈಲಿ ಯೂಸ್ ಮಾಡಬೇಕಾಗುತ್ತೆ. ದಿನ ಬಿಟ್ಟು ದಿನ ಅಂತ ಮಾತ್ರ ಮಾಡಬೇಡಿ. ಮತ್ತು I remedies ಏನು ಹೇಳ್ಕೊಡ್ತಿದ್ದೀನೋ ಅದು before two hours before bed time, ಓಕೆನಾ? ಕತ್ತು, ಕೈಗೆ ನಾನು ಈಗಾಗಲೇ ಹೇಳಿದ್ದೀನಿ ತಾವ್ರೆಯಲ್ಲಿ ನಮಗೆ ಮಿನರಲ್ಸು ಯಥೇಚ್ಛವಾಗಿದೆ ಅಂತ. ಆಮೇಲೆ ವೈಟ್ ಟರ್ಮರಿಕ್ ಅಥವಾ ವೈಲ್ಡ್ ಟರ್ಮರಿಕಲ್ಲಿ ನಮಗೆ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ನಾ ಮತ್ತು ನಾನು ಚಿಟಿಕೆಯಷ್ಟು ಅರಿಶಿನ ಹಾಕಿರೋದು, ಜಾಸ್ತಿ ಹಾಕಬೇಡಿ, ಚಿಟಿಕೆ. ಓಕೆ, ಅದು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕಾಗತ್ತೆ ನೀವು. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಿಡಿ. ನಾವು ಯೂಶ್ವಲಿ ಹೇರ್ ಡೈ ಎಲ್ಲ ಹಾಕಿದಾಗ, ಅಂದರೆ ಕೆಮಿಕಲ್ ಬೇಸ್ಡ್ ಹಾಕಿದಾಗ ನಮ್ಗೆ ಯಾವುದೇ ರೀತಿಯಾದ ಪ್ಯಾಕ್ ಕೊಡಲ್ಲ. ನಾನು ಟೂ ಡೇಸ್ ಬ್ಯಾಕ್ ಮುಂಚೆ ಒಂದು ಹೇರ್ ಡೈ ಇದು ಮಾಡಿದ್ದೆ ಅಲ್ಲ, ಸೊ ಅದಾಗಿ ಟೂ ಟು ತ್ರೀ ಡೇಸಲ್ಲಿ ಒಂದು ಪ್ಯಾಕ್ ಹಾಕಬೇಕು, ಆಯಿತಾ? ಅದನ್ನು ನೆಕ್ಸ್ಟ್ ವೀಡಿಯೋಲಿ ನಾನು ಅದನ್ನು ಕಂಟಿನ್ಯೂ ಮಾಡ್ತೀನಿ. ಯಾಕೆಂದರೆ ನಾವು ಡೈ ಹಾಕೊಂಡಾಗ ಕೂದಲಿಗೆ ಒಂದು ನರಿಷ್ಮೆಂಟ್ ಬೇಕು ಅಂತ ಅದು ಹೈಬಿಸ್ಕಸ್ ಪ್ಯಾಕ್ ಆಯುರ್ವೇದ ಅವ್ರದ್ದೇ. Okay, just two to three days ಆದಮೇಲೆ ಡೈ ಹಾಕ್ಕೊಂಡು ಟೂ ಟು ತ್ರೀ ಡೇಸ್ ಆದಮೇಲೆ ಪ್ಯಾಕ್ ಹಾಕೋದು. ಫೈನ್. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಪಿಗ್ಮೆಂಟೇಷನಿಂದ ಹಿಡಿದು ಬ್ರೈಡಲ್ ಸ್ಕಿನ್ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗಿರೋರು, ಆ್ಯಕ್ನಿ ಪ್ರಾಬ್ಲಮ್ಸು, ಪಸ್ಸಿರೋರು ಆ ಜಾಗ ಬಿಟ್ಟು, ಮತ್ತು ಅನ್ಈವನ್ ಸ್ಕಿನ್ ಟೋನು, ಮತ್ತು ಮುಖ ಒಂದು ಕಲರು ಕತ್ತೊಂದು ಕಲರ್ ಇರೋರಿಗೆ, ಬ್ಲಿಮಿಷಸ್ ಇರೋರಿಗೆ, ಆಯಿತಾ? ಇದು ಆ್ಯಕ್ಚುಲಿ ಹೇಳೋಕ್ಕೋದ್ರೆ ಬ್ಲೀಚಿಂಗ್ ಆಗೋ ಕೆಲಸ ಮಾಡುತ್ತೆ ನಮ್ಗೆ. ನೋಡಿ ಸ್ಕಿನ್ ಗ್ಲೋನು ಬರುತ್ತೆ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಅಂಡರ್ I circle ಜೊತೆ ಒಂದು ಹೇರ್ ಪ್ಯಾಕು ತರ್ತೀನಿ ಅಂತ ಹೇಳ್ತಾ ಹೋಗಿ ಬರಲಾ.